ಅದೇ ಅದೇ ನಿಮ್ದು ಏನು ಆಡಿಯೋ ಒಂದು ವೈರಲ್ ಆಗ್ತಾ ಇಲ್ಲ ಸರ್ ಅದೆಲ್ಲ ತಿರುಸಿ ಪರುಷಿ ಅನ್ನೋ ಮಗ ಏನೇನೋ ಮಾಡಿಬಿಟ್ಟಿದ್ದಾರೆ ಅದನ್ನೇ ಇವಾಗ ಪವರ್ ಟಿವಿ ಕೂತ್ಕೊಂಡು ಹೇಳಿದೆ ನಾನೀಗ ಪವರ್ ಟಿವಿ ಅದು ನಿಮ್ಗೆ ಮಾರ್ಕೊಂಡಿರೋ ಟಿವಿ ಬೇರೆ ಟಿವಿ ಮಾಡ್ಕೊಂಡಿದಾರೆ ಗೊತ್ತಿಲ್ಲ ಅದು ನನಗೀಗ ನಾನು ನನ್ನ ಒಂದು ಒಂದ್ ಮಾತನ ಒಂದ್ ಮಾತು ನಿಮ್ಮನ್ನ ಎಂ ಪಿ ಮಾಡಿದ್ದೇವೆ ಗೌಡ್ರಲ್ಲ ಇಲ್ಲಿಗೆ ಮಂಡ್ಯಾಗೆ

ಈಗ ಒಂದ್ ತಿಳ್ಕೊ ಕರ್ದಿಕ್ ಕೇಳಿಲ್ರಿ ಅವ್ರನ್ನ ಭೇಟಿ ಮಾಡಿರದೆ ತಾರೀಕು ಇಪ್ಪತ್ತೊಂಬತ್ತನೇ ತಾರೀಕಿನ ಮುಂಚೆ ಎಲ್ಲ ಪೆನ್ ಡ್ರೈವ್ ಎಲ್ಲ ಹಂಚಾಗಿರ್ಲಿಲ್ಲ ನೀವು ಜೆಡಿಎಸ್ ವಿರುದ್ಧ ಮಾತಾಡಿ ನಿಮ್ ಮೇಲೆ ಒಂದ್ ಗೌರವ ಇತ್ತು ದೇವೇಗೌಡರು ಸಹ ದೇವ್ರ ಒಳ್ಳೇದ್ ಮಾಡಿದ್ರಿ ಸತ್ಯ ಹೇಳ್ತಾ ಇದ್ದೀನಿ ದೇವೇಗೌಡ್ರೆಲ್ಲ ಸೂಸೈಡ್ ಮಾಡ್ಕೊಳ್ಳಿ ನೀವು ಸೂಸೈಡ್ ಮಾಡ್ಕೊಂತೀವ್ರಿ ನೀವು ಕರ್ದಿಕ್ ಕೇಳ್ಕೋ ಇಲ್ಲಿ ನಾನು ದೇವೇಗೌಡ್ರನ್ನ ಸೂಸೈಡ್ ಮಾಡ್ಕೊಳ್ಳೋ ಮಟ್ಟಕ್ಕೆ ತತ್ತಾರೆ ಇವ್ರಲ್ಲ ಮಾಡಿಬಿಟ್ರು ಇವ್ರೆಲ್ಲ ಇಂತ ಅದನ್ನೇ ಈಗ ನಾನ್ ಸ್ಪಷ್ಟೀಕರಣ ಕೊಟ್ಟೆ ಅದನ್ನೇ ಸ್ಪಷ್ಟೀಕರಣ ಕೊಟ್ಟೆ ನನ್ ಮಕ್ಳಿಂಗ್ ಮಾಡ್ಯಾವ್ ನೀವು ನನ್ ಮಗ ಇವನು ಇನ್ನೂ ಏನೇನ್ ಮಾಡ್ಕೊಂಡ್ ಬಿಡ್ತಾವ್ರಿ ಮಾಡ್ಕೊಂಡು ನಿಮ್ ಖುಷಿ ಸುಮ್ಮನೆ ಇತ್ತು ಕಾರ್ತಿಕ್ ಒಂದ್ ನಿಮಿಷ ಕೇಳ್ಕೋ ಇಲ್ಲಿ ನಾನು ನಿನ್ಗೆ ಹೇಳ್ತಾ ಇದ್ದೀನಿ ನಾನು ಗೌರವ ಕೊಟ್ಟು ನಿನ್ ಮಾತಾ ಮಾತಾಡ್ತಾ ಇದ್ದೀನಿ ವಿಶ್ವಾಸ ಇದ್ದಿದ್ದಕ್ಕೆ ನಾನು ಗೌರವ ಕೊಡ್ತಾ ಅದಕ್ಕೆ ಪ್ಲೇಸ್ ಅಲ್ಲಿ ಬೇರೆವನು ಬೇರೆ ಡಿ ಕೆ ಶಿವಕುಮಾರ್ ಆಗಿದ್ದು ನಾನು ಬೈಕ್ ಬಂದಂಗೆ ಬೈದ್ ಇದ್ದೀನಿ ನಿಮ್ಮ ವಿಶ್ವಾಸ ಇರೋದಕ್ಕೆ ನಾನು ಮಾತಾಡ್ತಾ ಇರೋದು ಗೌರವ ಕೊಟ್ಟು ನಾನು ನಿಮ್ ಮೇಲೆ ವಿಶ್ವಾಸ ಇಟ್ಕೊಂಡೆ ಹೇಳ್ತಾ ಇದ್ದೀನಿ ನಾನು ದೇವರೂ ನಾನು ಆ ಮನಸ್ಸಿನಲ್ಲಿ ಹೇಳಿಲ್ಲ ನಾಳೆ ಬೆಳಿಗ್ಗೆ ಮೀಡಿಯಾ ಮುಂದೆ ಹೋಗಿ ಕ್ಷಮೆ ಕೇಳ್ರಿ ಕೇಳಿ ಆಯ್ತು ಅವನ ಅವನು ಪವರ್ ಟಿವಿ ಅವ್ನ ಮುಂದೆ ಯಾವ ಟಿವಿ ಮುಂದಕ್ಕೂ ಇನ್ ಹೋಗಲ್ಲ ಕ್ಲೋಸ್ ಇನ್ ಹದಿನೈದು ದಿವಸ ನಾನ್ ಯಾವ ಟಿವಿ ವರ್ಗು ಸಿಕ್ಕಲ್ಲ ನಾಳೆಯಿಂದ ಅಲ್ಲ ಅಲ್ಲ ನೀನ್ ಅಂದಿದೀಯ ಅಂತ ಪಬ್ಲಿಕ್ ಆಗಿ ನೀನು ಒಪ್ಕೊಂತ ಇದೀಯಾ ಹೇಳ್ ತೊಡಲಿ ಬಿಡು ಪ್ರೆಸ್ ಮೀಟ್ ಮಾಡಿ ನಾನ್ ಮಾತಾಡಿದ್ದೀನಿ ಆಯ್ತು ನಾನು ಹೇಳ್ತಾ ಇದೀನಿ ನಾನಿವತ್ ಏನ್ ಹೇಳಿದೀನೋ ಅದನ್ನ ಹೇಳಿದೀನಿ ನಾನ್ ಹೇಳಿರೋದಕ್ಕೆ ನಾನ್ ಕ್ಲಿಯರ್ ಮಾಡಿದ್ದೀನಿ ನಾನು ಆತರ ಹೇಳಿಲ್ಲ ನಾನು ಕರೆಕ್ಟಾಗಿ ಆಗಿ ಪವರ್ ಟಿವಿ ಡಿ ಕೆ ಶಿವಕುಮಾರ್ ಮಾರ್ಕೊಂಡಿದ್ದಾನೆ ಇಲ್ವಾ ನನಗದು ಗೊತ್ತಿಲ್ಲ ಗೊತ್ತಿಲ್ಲ ಅಲ್ಲ ಗೊತ್ತಿಲ್ಲ ಯಾರ್ಯಾರು ಯಾರ್ಯಾರು ಮಾಡ್ಕೊಂಡವ್ರೆ ಗೊತ್ತಿಲ್ಲ ಅವೆಲ್ಲ ಅಲ್ಪೋಸ್ಕರಲ್ಲಿ ನಾನು ಯಾವ್ದು ಮಾತಾಡಲ್ಲ

ಪವರ್ ಟಿವಿ ಅದು ನಿಮಗೆ ಮಾರ್ಕೊಂಡಿರೋ ಟಿವಿ ಬೇರೆ ಟಿವಿ ಮಾರ್ಕೊಂಡಿದ್ದಾರೆ ಗೊತ್ತಿಲ್ಲ ಅದು ನನಗೆ ಈಗ ನಾನು ನಾನು ಒಂದೊಂದು ಮಾತನ ಫೋನ್ ಮಾತು ನಿಮ್ಮನ್ನ ಎಂಪಿ ಮಾಡಿ ದೇವೇಗೌಡರಲ್ಲ ನಾ ಇಲ್ಲಿಗೆ ಐದ್ ಐದಿನೆ ಹೌದು ನಾನೇ 35 ಕೋಟಿ ಖರ್ಚು ಮಾಡ್ಕೊಂಡು ಸಾಲ ಮಾಡ್ಕೊಂಡು ನಾನು ಕೋಟಿ ಖರ್ಚು ಮಾಡ್ಕೊಂಡು ನಿನ್ ಇಂಡಿಪೆಂಡೆಂಟ್ ಆಗಿ ನಿಂತು ನೂರ್ ಕೋಟಿ ಖರ್ಚು ಮಾಡಿದ್ರು ಯಾಕನ್ನ ಆಗ್ತಾ ಇಲ್ಲ ಅಲ್ಲ ಜೆಡಿಎಸ್ ಸಿಂಬಲ್ ಮೇಲೆ ನಿನ್ನ ನಿಮಿಷ ಬುಡಿಗ ಕೇಳಿ ಅಲ್ಲೇ ಅದ್ ಏನಾದ್ರು ಇರ್ಲೇನಾ ದೇವೇಗೌಡ್ರು ಸಾವು ಬೈತೋ ಅಷ್ಟೇ ಅಣ್ಣ ಕೇಳಿಲ್ಲ ಬಿಡುಗುರು ನೀನ್ ಸುಮ್ನೆ ನಿಮ್ ತಾಯಿ ಅಣ್ಣ ಕೇಳೇ ಅಲ್ಲಿ ನಾನು ಹೇಳುದ್ ಕೇಳ್ಕೊ ದೇವರನ್ನ ಹೇಳ್ತೀನಿ ಗೌರವ ಕೊಡ್ತಾ ಇದೀನಿ ಅದಕ್ಕೋಸ್ಕರ ನಾನ್ ನಿಮ್ ಆದ್ರ ಇನ್ನಾದ್ರಾಗಿದ್ರೆ ಫೋನ್ ಕಟ್ ಮಾಡ್ತಿದ್ದೆ ನೀನ್ ಕಾರ್ತಿಕ್ ಅಂತಲೇ ಮಾತಾಡ್ತಾ ಇದೀನಿ ಕೇಳ್ಕೊ ಆ ಸೂಳೆ ಮಗನ್ ಕೇಳಿ ಮಾತಾಡುವಾಗ ಅವನು ನನ್ನ ಏನೇನೋ ಬಾಯಿ ಬಿಚ್ಚಿಟ್ಟ ಅವೆಲ್ಲಾ ಅವ್ನ್ ನನ್ನ ಮಗ ನಮಗೆ ರೆಕಾರ್ಡ್ ಮಾಡಿಲ್ಲಾ ನೀವ್ ನಾವು ನಾವೆಲ್ಲ ಮಾಡಿಲ್ವಲ್ಲ ಈಗ ಒಂದ್ ತಿಳ್ಕೊ ಕೇಳಿಲ್ಲ ಅವ್ನ ಭೇಟಿ ಮಾಡಿರೋದೇ ನಾನ್ ಇಪ್ಪತ್ತೊಂಬತ್ತನೇ ತಾರೀಕು ಇಪ್ಪತ್ತೊಂಬತ್ತನೇ ತಾರೀಕಿನ ಮುಂಚೆ ಎಲ್ಲ ಪೆನ್ ಡ್ರೈವ್ ಎಲ್ಲ ಹಂಚಾಗಿರ್ಲಿಲ್ಲ ನೀವು ಜೆಡಿಎಸ್ ವಿರುದ್ಧ ಮಾತಾಡಿದ ನಿಮ್ ಮೇಲೆ ಒಂದ್ ಗೌರವ ಇತ್ತು ದೇವೇಗೌಡರು ಸಾವು ಬಯಸಿದ್ರೆ ಒಳ್ಳೇದು ಮಾಡಿದ್ದೀನಿ ಸತ್ಯ ಹೇಳ್ತಾ ಇದ್ದೀನಿ ದೇವೇಗೌಡ್ರೆಲ್ಲ ಸೂಸೈಡ್ ಮಾಡ್ಕೊಂಡು ನೀವು ಸೂಸೈಡ್ ಮಾಡ್ಕೊಂತೀರಿ ಸೀರಿಯಸ್ ನೀವು ಸೂಸೈಡ್ ಕೇಳ್ಕೋ ಇಲ್ಲಿ ನಾನು ದೇವೇಗೌಡ್ರನ್ನ ಸೂಸೈಡ್ ಮಾಡ್ಕೊಳ್ಳೋ ಮಟ್ಟಕ್ಕೆ ತತ್ತ ಇವರೆಲ್ಲ ಮಾಡ್ಬಿಟ್ರು ಇವ್ರೆಲ್ಲ ಇಂತ ಅದನ್ನೇ ಈಗ ನಾನ್ ಸ್ಪಷ್ಟೀಕರಣ ಕೊಟ್ಟೆ ಅದನ್ನೇ ಸ್ಪಷ್ಟೀಕರಣ ಕೊಟ್ಟೆ ನನ್ನ ಮಕ್ಳಿಗೆ ಮಾಡ್ಯಾವ್ ನೀವು ನನ್ ಮಗ ಇವನು ಇನ್ನು ಏನೇನ್ ಮಾಡ್ಕೊಂಡ್ ಬಿಡ್ತಾವೆ ಮಾಡ್ಕೊಂಡು ನಿಮ್ ಖುಷಿ ರೀತಿ ಇತ್ತು ಕಾರ್ತಿಕ್ ಒಂದ್ ನಿಮಿಷ ಕೇಳ್ಕೊ ಇಲ್ಲಿ ನಾನು ನಿನ್ಗೆ ಹೇಳ್ತಾ ಇದ್ದೀನಿ ನಾನು ಗೌರವ ಕೊಟ್ಟು ನಿನ್ ಮಾತಾ ಮಾತಾಡ್ತಾ ಇದ್ದೀನಿ ನಾನು ಗೌರವ ಕೊಡ್ತಾ ಇದ್ದೇ ಪ್ಲೇಸ್ ಅಲ್ಲಿ ಬೇರೆ ಬೇರೆ ಡಿ ಕೆ ಶಿವಕುಮಾರ್ ಆಗಿದ್ದು ನಾನು ಬೈಕ್ ಬಂದಂಗೆ ಬೈದ್ ಇದ್ದೀನಿ ನಿಮ್ಮ ವಿಶ್ವಾಸ ಇರೋದಕ್ಕೆ ನಾನು ಮಾತಾಡ್ತಾ ಇರೋದಕ್ಕೆ ಗೌರವ ಕೊಟ್ಟು ನಾನು ನಿಮ್ ಮೇಲೆ ವಿಶ್ವಾಸ ಇಟ್ಕೊಂಡೆ ಹೇಳ್ತಾ ಇದ್ದೀನಿ ನಾನು ದೇವರೂ ನಾನು ಆ ಮನಸ್ಸಲ್ಲಿ ಹೇಳಿಲ್ಲ ನಾಳೆ ಬೆಳಿಗ್ಗೆ ಮೀಡಿಯಾ ಮುಂದೆ ಹೋಗಿ ಕ್ಷಮೆ ಕೇಳ್ರಿ ಕೇಳಿ ಆಯ್ತು ಅವನ ಅವನು ಪವರ್ ಟಿವಿ ಅವ್ನ ಮುಂದೆ ಯಾವ ಟಿವಿ ಮುಂದಕ್ಕೂ ಇನ್ ಹೋಗಲ್ಲ ಕ್ಲೋಸ್ ಇನ್ ಹದಿನೈದು ದಿವಸ ನಾನ್ ಯಾವ್ ಟಿವಿ ಅವ್ರಿಗೂ ಸಿಕ್ಕಲ್ಲ ನಾಳೆಯಿಂದ ಅಲ್ಲ ಅಲ್ಲ ನೀನ್ ಅಂದಿದೀಯ ಅಂತ ಪಬ್ಲಿಕ್ ಆಗಿ ನೀನು ಒಪ್ಕೊಂತ ಇದೀಯಾ ತೊಡಲಿ ಕೇಳಿಲಿ ಅಲ್ಲ ನೀನ್ ಪ್ರೆಸ್ ಮೀಟ್ ಮಾಡಿ ನಾನು ಮಾತಾಡಿದ್ದೀನಿ ಈಗ ಆಯ್ತು ನಾನು ಹೇಳ್ತಾ ಇದೀನಿ ನಾನಿವತ್ ಏನ್ ಹೇಳಿದೀನೋ ಅದನ್ನ ಹೇಳಿದೀನಿ ನಾನು ಹೇಳಿರೋದಕ್ಕೆ ನಾನ್ ಕ್ಲಿಯರ್ ಮಾಡಿದ್ದೀನಿ ನಾನ್ ಆತರ ಹೇಳಿಲ್ಲ ನಾನು ಕರೆಕ್ಟ್ ಆಗಿ ಹೇಳ ಪವರ್ ಟಿವಿ ಡಿ ಕೆ ಶಿವಕುಮಾರ್ ಮಾರ್ಕೊಂಡಿದ್ದಾನೆ ಇಲ್ವಾ ನನಗದು ಗೊತ್ತಿಲ್ಲ ಅಲ್ಲ ಗೊತ್ತಿಲ್ಲ ಯಾರ್ಯಾರು ಯಾರ್ಯಾರು ಮಾಡ್ಕೊಂಡವ್ರ ಗೊತ್ತಿಲ್ಲ ಅವೆಲ್ಲ ಅಲ್ಪೋಸ್ಕರ್ ನಾನು ಯಾವ್ದು ಮಾತಾಡಲ್ಲ ನೀನು ರೆಕಾರ್ಡ್ ಮಾಡ್ಕೊಂಡು ಅದಕ್ಕೆ ಡಿ ಕೆ ಮಾಡ್ಕೊಂಡು ಒಪ್ಕೊಂಡ್ರೆ ಆತ್ಮ ಸಾಕ್ಷಿ ಅನ್ನೋದಿರ್ಬೇಕು ಆಯ್ತು ಕರ್ನಾಟಕ ಇಲ್ಲ ಸರ್ ಅದೆಲ್ಲ ತಿರುಸಿ ಪರಸಿ ನನ್ ಮಗ ಏನೇನೋ ಮಾಡಿಬಿಟ್ಟಿದ್ದಾರೆ ಅದನ್ನ ಇವಾಗ ಪವರ್ ಟಿಬಿಲ್ ಕೂತ್ಕೊಂಡು ಹೇಳ್ತೇನೆ ನಾನೀಗ ಪವರ್ ಟಿವಿ ಅದು ನಿಮ್ಗೆ ಮಾರ್ಕೊಂಡಿರೋ ಟಿವಿ ಬೇರೆ ಟಿವಿ ಗೊತ್ತಿಲ್ಲ ಒಂದ್ ಮಾತನಾ ಒಂದ್ ಮಾತು ನಿಮ್ ಮೊನ್ನೆ ಎಂಪಿ ಮಾಡಿದ್ದ ದೇವೇಗೌಡರಲ್ಲ ಇಲ್ಲಿಗೆ ಮಂಡ್ಯಗೆ ಐದ್ ದಿನ ಹೌದು ನಾನೇ 35 ಕೋಟಿ ಖರ್ಚು ಮಾಡ್ಕೊಂಡು ಸಾಲ ಮಾಡ್ಕೊಂಡೆ ನಾನು ಕೋಟಿ ಖರ್ಚು ಮಾಡ್ಕೊಂಡು ನೀನ್ ಇಂಡಿಪೆಂಡೆಂಟ್ ಆಗಿ ನಿಂತು ನೂರ್ ಕೋಟಿ ಖರ್ಚು ಮಾಡ್ತರು ಯಾಕನ್ನ ಆಗ್ತಾ ಇಲ್ಲ ಇಂಡಿಪೆಂಡೆಂಟ್ ಆಗಿ ಜೆಡಿಎಸ್ ಸಿಂಬಲ್ ಮೇಲೆ ಕೇಳಿ ಕೊನೆ ನಿಮಿಷ ಬುಡಿಗ ಆ ಕೇಳಿದೆ ಇಲ್ಲ ಇರ್ಲಿ ಅದು ದೇವೇಗೌಡರು ಸಾಹುಬೈ ಜೊತೆಷ್ಟ್ರು ದೇವರನ್ನ ಹೋಗಿ ಹೇಳ್ಲಿಲ್ಲ ಬಿಡು ಸುಮ್ನೆ ನಿಮ್ಮ ತಾಯಿ ಅಣ್ಣ ನಿಲ್ವನ ಕೇಳೆಯಲ್ಲಿ ನಾನು ಹೇಳಿದ್ ಕೇಳಕ ದೇವರನ್ನ ಹೇಳ್ತೀನಿ ಕೇಳಕ ನಾನು ಪೂರ್ವಕೋರ್ತಾ ಇದೀನಿ ನಾನು ಆಗಿದ್ರೆ ಫೋನ್ ಕಟ್ ಮಾಡ್ತಿದ್ದೆ ಈ ಕಾರ್ತಿಕ್ ಅಂತಲೇ ಮಾತಾಡ್ತಾ ಇದೀನಿ ಕೇಳ್ಕೊ ಆ ಸೂಳೆ ಮಗನ್ ಕೇಳಿ ಮಾತಾಡುವಾಗ ಅವನು ನನ್ನನ್ನ ಏನೇನೋ ಬಾಯಿ ಬಿಚ್ಚಿಟ್ಟ ಆವೆಲ್ಲ ಅವನು ನನ್ನ ಮಗ ನಮಗೆ ರೆಕಾರ್ಡ್ ಮಾಡಿದಿಲ್ಲ ಹಾ